ಈ ಬುಧವಾರ ದಿವಸ ಒಂದು ವ್ರತ ಮಾಡಿ ಯಾರಾದ್ರೂ ಏನಾದ್ರು ಫಲವನ್ನ ಪಡೆದಿದ್ದಾರಾ ಅಂದಾಗ, ಹಳೇ ಕಾಲದ ಒಂದು ಘಟನೆ, ನಮ್ಮ ಪುರಾಣಗಳೆಲ್ಲ ಇತ್ತೀಚಿನ ಘಟನೆ ಹೇಳಲ್ಲ, ಇದೆಲ್ಲ ಹಳೇ ಕಾಲದ ಘಟನೆ. ಒಂದು ಘಟನೆ ಆಯ್ತು ನೋಡಿ, ಒಬ್ಬ ಪ್ರಾಚೀನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ, ಅದು ಯಾವುದೋ ಯುಗ ಯುಗಾಂತರದ ಕಥೆ ಇದು. ಆ ಒಂದು ಸಂದರ್ಭದಲ್ಲಿ ಒಬ್ಬರು ದಂಪತಿಗಳು ಹೊರಟ್ರಂತೆ. ಹೊರಟಿದ್ದೆಲ್ಲಿ ಅಂದ್ರೆ ಒಬ್ಬ ಮಾವನ ಮನೆಗೆ ಹೋಗ್ತಾ ಇದ್ದಾರೆ. ಅವ್ರ ತವ್ರ ಮನೆಗೆ, ಮಾವನ ಮನೆಗೆ ಹೋಗ್ತಾ ಇದ್ದಾನೆ ಅಳಿಯ. ಹೋಗಿ ಅಲ್ಲಿ ನೆಲೆಸಿದ್ರಂತೆ. ನೆಲೆಸೋ ಮುಂಚೆ ಅವ್ರು ಯೋಚನೆ ಮಾಡಿದ್ರಂತೆ, ಮಾವನ ಮನೆಗೆ ಯಾಕೆ ಹೋಗ್ಬೇಕು, ಹೋದ್ರೆ ತಕ್ಷಣ ಬರಬೇಕು, ಆದ್ರೆ ಹೋದ್ರೆ ಒಂದಿಷ್ಟು ದಿವಸ ಇರಬೇಕು, ಯಾಕಂದ್ರೆ ನನ್ನ ಹೆಂಡತಿ ಬಿಡೋದಿಲ್ಲ ಅಂತ ಅವನು ಬ್ರಾಹ್ಮಣ ಯೋಚಿಸ್ತಾ ಇದ್ದಂತೆ. ನನ್ನ ಹೆಂಡತಿ ಬಿಡೋದಿಲ್ಲ, ಅದರಿಂದ ಏನ್ ಮಾಡೋದು, ಅಲ್ಲಿ ಹೋದ್ರೆ ಜಾಸ್ತಿ ದಿವಸ ಇರ್ಬೇಕಾಗಿ ಬರುತ್ತೆ, ತಪ್ಪಿಸ್ಕೊಂಬರೋದು ಹೇಗೆ ಅಂತ ಯೋಚಿಸ್ತಾ ಇದ್ದ. ಹೋದ ಮಾವನ ಮನೆಗೆ. ಹೋದ ಮೇಲೆ ಅವನಿಗೆ ಗೊತ್ತಾಯ್ತು, ನನಗೆ ಉಪಚಾರ ಮಾಡುವಂಥ ಮನೆ ಇದನ್ನು ಬಿಟ್ಟು ಇನ್ನೆಲ್ಲೂ ಸಿಗಲ್ಲ ಅಂತ ಅರ್ಥ ಆಯ್ತು. ಅದೇನಂದ್ರೆ ಒಂದು ಸುಭಾಷಿತಲ್ಲಿ ಒಂದು ಮಾತಿದೆ, ಈ ಅಳಿಯಂದ್ರಿಗೆ ಮಾವನ್ ಮನೆ ಅಂದ್ರೆ ಅದು ಹೇಗೆ ಅಂದ್ರೆ ಶ್ವಶುರ ಗೃಹ ನಿವಾಸ ಸ್ವರ್ಗತುಲ್ಯೋ ನರಾಣಾಂ ಅಂತ ಹೇಳ್ತಾರೆ. ಅಳಿಯಂದ್ರಿಗೆ ಸ್ವರ್ಗವಾಸ ಅಂದ್ರೆ ಮಾವನ್ ಮನೆನೇ ಅಂತೆ. ಯಾಕೆ ಮಗಳನ್ನ ಕೊಟ್ಟಿರ್ತಾರೆ, ಅಳಿಯ ಬಂದ ಅಂದ್ರೆ ಚೆನ್ನಾಗಿ ನೋಡ್ಕೊಳ್ತಾರಂತೆ. ಎಂಥ ಉಪಚಾರ ಅಂದ್ರೆ ಸ್ವರ್ಗದಲ್ಲಿ ಸಿಗೋ ಉಪಚಾರ ಸಿಗತ್ತಂತೆ. ಕೆಲವರಿಗೆ ಸಿಗದೆ ಇರ್ಬೋದು, ಅದು ಬೇರೆ ವಿಷಯ, ಏನಾದ್ರು ಗಲಾಟೆ ಆಗಿದ್ರೆ ಅಂತ. ಸಾಮಾನ್ಯವಾಗಿ ಅಳಿಯಂದ್ರಿಗೆ ಮಾವನ್ ಮನೆಗೆ ಹೋದಾಗ ಸಿಗೋ ಉಪಚಾರ ಇನ್ ಎಲ್ಲೂ ಸಿಗಲ್ಲ, ಎಲ್ಲೂ ಮರ್ಯಾದೆ, ಅಂಥ ಮರ್ಯಾದೆ ಎಲ್ಲೂ ಸಿಗಲ್ಲ. ಬೈಬೋದು, ಏನ್ ಬೇಕಾರಾಗ್ಬೋದು, ಆದ್ರೆ ಗೊತ್ತಿದ್ರು ಅಳಿಯ ಹೀಗೆ ಅಂತ ಗೊತ್ತಿದ್ರು ಮರ್ಯಾದೆ ಕೊಡೋ ಅಂಥ ಒಂದೇ ಒಂದು ಸ್ಥಾನ ಅಂದ್ರೆ ಅದು ಅವರ ಮಾವನ್ ಮನೆ ಅಂತೆ. ಸರಿ, ಇವ್ರು ಹೋಗಿದ್ರಲ್ಲ, ಹೋದ ಮೊದಲೇನೋ ಅನ್ಕೊಂಡ ಬೇಗ ಬಂದ್ಬಿಡ್ಬೇಕು ಅಂತ, ಒಳ್ಳೆಯವರೇ, ಏನ್ ತೊಂದರೆ ಇಲ್ಲ, ಬೇಗ ಬರ್ಬೇಕು ಅನ್ಕೊಂಡ. ಆದ್ರೆ ಉಪಚಾರ ನೋಡ್ಬಿಟ್ಟು ಖುಷಿ ಆಗ್ಬಿಡ್ತಂತೆ, ಇನ್ನೊಂದಿಷ್ಟು ದಿವಸ ಇರೋಣ ಅಂತ. ಆದ್ರೆ ಜಾಸ್ತಿ ದಿವಸ ಇರ್ಲಿಕ್ಕೆ ಹೋಗ್ಬಾರ್ದಂತೆ, ಒಂದು ವಾರ ಸರಿ, 3 ದಿವಸ ಸರಿ, 16 ದಿವಸ ಇದ್ರೆ ಅದೇ ಆಮೇಲೆ ಸ್ವರ್ಗದ ಬದಲು ನರಕ ಆಗ್ಲಿಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ಜಾಸ್ತಿ ಯಾವಾಗ ಈ ಸಂಕೋಚ ಇರತ್ತೆ ಅವಾಗ ಚೆನ್ನ, ಯಾವಾಗ ಜಾಸ್ತಿ ಪರವಾಗಿಲ್ಲ ಪರವಾಗಿಲ್ಲ ಅಂತ ಜೊತೆಗೆ ಸೇರ್ಬಿಡ್ತಾರ, ತುಂಬಾ ಮಾತಾಡ್ತಾ ಮಾತಾಡ್ತಾ ಸಲಿಗೆ ಬಂದ ಕೂಡಲೇ ಅದು ತುಂಬಾ ಹಾಳಾಗ್ಬಿಡುತ್ತೆ. ಅತಿ ಸರ್ವತ್ರ ವರ್ಜಯತ್ ಅನ್ನೋ ತರ ಅತಿ ಎಲ್ಲೂ ಆಗ್ಬಾರ್ದಂತೆ. ಅದಕ್ಕೆ ಜಾಸ್ತಿ ದಿವಸ ಯಾರ ಮನೇಲೂ ಇರಬಾರ್ದು ಅಂತ. ಯಾಕೆಂದ್ರೆ ಜಾಸ್ತಿ ಸಲಿಗೆ ಬಿದ್ರೆ ಆವಾಗ ಮಾತಾಡೋ ಶೈಲಿನೇ ಬದಲಾಗತ್ತೆ, ವರ್ತನೆ ಬದಲಾಗತ್ತೆ ಅಂತ. ಸರಿ, ಇವ್ರು ಬಂದ್ರಲ್ಲ, ಹೊರಡ್ಬೇಕು ಅಂತ ಬೇಗ ಬೇಗ ಹೊರಡ್ಲಿಕ್ಕೆ ಅಳಿಯ ಗಲಾಟೆ, ಬೇಗ ಹೊರಡೋಣ ಬೇಗ ಹೊರಡೋಣ ಅಂತ. ಅವ್ರ ಮಾವ ಅತ್ತೆ ಹೇಳಿದ್ರಂತೆ, ಯಾಕೆ ಬೇಗ ಹೋಗ್ತೀರಿ, ಇನ್ನೊಂದು 2 ದಿವಸ ಇರಿ, ಉಪಚಾರ ಮಾಡಿಸ್ಕೊಂಡು ಹೋಗ್ರಿ, ನಿಧಾನಕ್ಕೆ ಹೋಗಿ ಅಂತ. ಅವತ್ತು ಹೋಗೋ ದಿವಸ ಬುಧವಾರ ಆಗಿತ್ತಂತೆ. ಕೆಲವರು ಒಬ್ಬೊಬ್ರು ಒಂದೊಂದು ಪದ್ಧತಿ ಇರುತ್ತೆ, ಕೆಲವರು ಈ ವಾರ ಕಳಿಸ್ಬೇಡಿ ಈ ವಾರ ಕಳಿಸ್ಬೇಡಿ ಅಂತ ಇರುತ್ತೆ, ಅದರ ಸಂಪ್ರದಾಯ ಬೇರೆ. ಆದ್ರೆ ಬುಧವಾರ ಗ್ರಹದ ಬಗ್ಗೆ ಬರ್ತಾ, ಈ ಬುಧ ಗ್ರಹದ ಬಗ್ಗೆ, ಈ ಬುಧವಾರದ ದಿವಸ ಏನೋ ಒಂದು ಪ್ರಯಾಣ ಮಾಡಬಾರ್ದಂತೆ ದಂಪತಿಗಳು. ವಿಶೇಷವಾಗಿ ಗಂಡ ತಾನು ತನ್ನ ಹೆಂಡತಿಯನ್ನ ಕರೆದುಕೊಂಡು ಎಲ್ಲೋ ಒಂದು ಉದ್ದಿಷ್ಟ ತನ್ನ ಮನೆಗೋ ಏನೋ ಪ್ರಯಾಣ ಮಾಡಬಾರ್ದು ಅಂತ. ಅದು ತುಂಬಾ ದೂರ ದೂರ ಪ್ರಯಾಣದ ಬಗ್ಗೆ. ಸುಮ್ಮನೆ ಈಚೆ ಆಚೆ ಹೋಗ್ಬಾರ್ದು ಅಂದ್ರೆ ಅದು ಬೇರೆ ಮಾತು, ಅದ್ರ ಬಗ್ಗೆ ನಿಷೇಧ ಇಲ್ಲ. ಏನಾರೊಂದು ಹೊಸದಾಗಿ ಅವತ್ತಿನ ದಿವಸನೇ ಹೊರಟು ಹೋಗಿ ನೋಡ್ಕೊಂಡ್ ಬರ್ಬೇಕು ಅಂತ ಎಲ್ಲೋ ಹೊಸದಾಗಿ ಪ್ರಯಾಣ ಮಾಡಬಾರ್ದಂತೆ ಬುಧವಾರ ದಿವಸ. ಯಾಕೆ ಅಂದ್ರೆ ಇವನು ಹೊರಟಲ್ಲ, ಬುಧವಾರ ದಿವಸ ಅತ್ತೆ ಮಾವನ ಮಾತು ಕೇಳಲಿಲ್ಲ, ನಿರಾಕರಣೆ ಮಾಡಿ ಹೊರಟೇ ಬಿಟ್ಟ.
ಹೊರಟಾದ್ಮೇಲೆ ಮಾರ್ಗದ ಮಧ್ಯದಲ್ಲಿ ಹೆಂಡತಿಗೆ ಬಾಯಾರಿಕೆ ಆಯ್ತಂತೆ. ಬಾಯಾರಿಕೆ ಆಗಿದ್ದಾಗ ನೀರು ತರಬೇಕು, ಹೆಂಡತಿಗೆ ಬಾಯಾರಿಕೆ ಆಗಿದೆ. ಆಚೆ ಹೋದ ನೀರನ್ನು ತಗೊಳ್ಳಿಕ್ಕೆ, ಒಂದು ಸರೋವರ ಹುಡ್ಕೊಂಡು ಹೋದ. ಈಗಿನ ಕಾಲದಲ್ಲಿ ಏನು ಕಷ್ಟನೇ ಇಲ್ಲ ಬಿಡಿ, ವಾಟರ್ ಟ್ಯಾಂಕೆ ತಗೊಂಡು ಹೋಗ್ಬಿಡ್ತಾರೆ, ನೀರು ಯಾಕೆ ಹುಡ್ಕೊಬೇಕು, ಅವೆಲ್ಲ ಸಮಸ್ಯೆ ಇಲ್ಲ. ಹೋದ, ಸೀದಾ ಹೋಗಿ ಸರೋವರದಲ್ಲಿ ತಮ್ಗೆಯಿಂದ ನೀರನ್ನು ತುಂಬಿಕೊಂಡ ಬಂದ. ಬರೋ ಅಷ್ಟೊತ್ತಿಗೆ ಗಾಬರಿ. ಏನ್ ಗಾಬರಿ ಆಗ್ತಾ ಇದೆ ಅಂದ್ರೆ, ತನ್ನ ಹೆಂಡತಿ ಯಾರ್ದೋ ಜೊತೆ ಮಾತಾಡ್ತಾ ಇದ್ದಾಳೆ. ಅಯ್ಯೋ ಮಾತಾಡಿದ್ರೆ ಏನಂತೆ, ಅದ್ರಲ್ಲೇನ್ ತಪ್ಪಿದೆ, ಅದು ಪರಪುರುಷನ ಹತ್ರ ಮಾತಾಡ್ತಾ ಇದ್ದಾಳೆ. ಆ ಪರಪುರುಷ ಹೇಗಿದ್ದಾನೆ ಅಂದ್ರೆ ಇವನ್ ಥರನೇ ಇದ್ದಾನೆ. ಆಶ್ಚರ್ಯ, ಇದು ಒಳ್ಳೆ ಕಥೆ ಆಯ್ತಲ್ಲ, ನಾನು ಇಲ್ಲಿ ಇದ್ದೀನಿ, ಇವ್ರು ಯಾರು ಮಾತಾಡ್ಲಿಕ್ಕೆ? ಹೋಗಿ ಬಾಯಿ ಬಂದಾಗ ಬೈತಾರಂತೆ, ನೀ ಯಾರು ಹಾಗೆ ಹೇಗೆ ಅಂತಲ್ಲ. ಅವನಂತಾರಂತೆ, ನನ್ನ ಹೆಂಡತಿ ಜೊತೆ ನಾ ಮಾತಾಡಿದ್ರೆ ನಿನಗೇನು ಸಮಸ್ಯೆ ಅಂತ. ಇವನಿಗೆ ಅಯ್ಯಯ್ಯೋ ನೀರನ್ನು ತಗೊಂಬರೋದ್ರಲ್ಲಿ ಎಡವಟ್ಟಾಗೋಯ್ತಲ್ಲಪ್ಪ, ಇದೇನ್ ಮಾಡ್ಬೇಕು ಅಂತ ಯೋಚಿಸ್ತಾ ಇದ್ದಾನೆ. ಸರಿ, ಗಲಾಟೆ ಶುರು ಆಯ್ತು ಇಬ್ಬರಿಗೂ, ಜನ ಎಲ್ಲ ಸೇರ್ಬಿಟ್ರಂತೆ. ಅವಾಗ ತೀರ್ಮಾನ ಆಗೋಗ್ಲಿ ಜನರ ಮುಂದೆ, ಯಾರು ನಿಜವಾದ ಗಂಡ. ಕೊನೆಗೆ ಏನು ಯಾರಿಗೆ ಶಿಕ್ಷೆ ಆಯ್ತು ಅಂದ್ರೆ, ನಿಜವಾದ ಗಂಡ ಇದ್ನಲ್ಲ ಅವನನ್ನ ಎತ್ಕೊಂಡು ಹೋಗ್ಬಿಟ್ರಂತೆ. ಇವನು ನಿಜವಾದ ಗಂಡ ಅಲ್ಲ, ಇನ್ನೊಬ್ಬ ಅಂತ. ಇವನಿಗೆ ತುಂಬಾ ದುಃಖ ಆಗೋಯ್ತಂತೆ, ಅಯ್ಯಯ್ಯೋ ಎಂತ ಎಡವಟ್ಟಾಗೋಯ್ತು, ಅತ್ತೆ ಮಾವ ಹೇಳಿದ್ರು ಹೋಗ್ಬಾರ್ದು ಅಂತ, ನಾನು ಹೊರಟು ಬಿಟ್ಟೆ, ಇಂಥ ಘಟನೆಗೆ ಸಿಗಾಕೊಂಡ್ಬಿಟ್ನಲ್ಲ ಅಂತ. ಸರಿ, ಅಲ್ಲಿ ಹಾಕಿದ್ರಲ್ಲ, ಜೈಲಿನಲ್ಲಿ ಹಾಕಿದ್ರಲ್ಲ, ಅಲ್ಲಿ ಯೋಚಿಸ್ತಾ ಕೂತಿದ್ದಾನೆ, ಅಯ್ಯಯ್ಯೋ ಏನ್ ದೇವ್ರೇ ಇಂಥ ಶಿಕ್ಷೆ ಗುರಿ ಆಗ್ಬಿಟ್ನಲ್ಲ, ಏನಾರು ಒಂದು ಉಪಾಯ ತೋರ್ಸಪ್ಪ ಅಂತ. ಆಗ ಆಕಾಶವಾಣಿ ಆಯ್ತಂತೆ, ಅಶರೀರವಾಣಿ, ನೋಡು ನೀನು ನಿನ್ನ ಅತ್ತೆ ಮಾವನ ಮಾತು ಕೇಳಬೇಕೋ ಬೇಡವೋ, ಹೊರಡೋ ದಿವಸ ಬುಧವಾರನೇ ನೀನು ಉದ್ದಿಷ್ಟಪೂರ್ವಕ ಹೋಗಿದ್ಯಾ, ನಿನ್ನ ಕಾಲಗಳಿಗೆ ಸರಿ ಇಲ್ಲ ಇವತ್ತು. ದೊಡ್ಡವ್ರು ಹೇಳಿದಾಗ ಸುಮ್ಮನೆ ಕೇಳಬೇಕಾಗಿತ್ತು. ಅಲ್ಲ, ಹೀಗೆ ಹೇಳೋದಿದ್ರೆ ಯಾವತ್ತೂ ಹೊರಡಬೇಡಿ ಅಂತಾನೆ ಹೇಳ್ತಾರೆ ಅತ್ತೆ ಮಾವ, ಇನ್ನು ಹೊರಡಲೇಬಾರ್ದು ಅಂದ್ರೆ ಬುಧವಾರ ಹಾಗೆ ವಿಶೇಷವಾಗಿ ಹೊರಡ್ಲಿಕ್ಕೆ ಹೋಗ್ಬಾರ್ದಂತೆ. ಆದ್ರಿಂದ ನಿನಗೆ ಅದು ಗೊತ್ತಾಗ್ಲಿಲ್ಲ, ನೀ ಎಷ್ಟು ಹಿರಿಯರು ಹೇಳಿದ್ರು ಧಿಕ್ಕಾರ ಮಾಡ್ಕೊಂಡು ಬಂದಿಯಲ್ಲ, ಅದಕ್ಕೆ ನೀನು ಅನುಭವಿಸ್ತಾ ಇದೀಯಾ, ದೊಡ್ಡ ಅಪರಾಧ ಆಯ್ತು ಅಂತ ಬೈತಾ ಇದ್ದಾನೆ. ಇವನು ಅನ್ಕೊಂಡಂತೆ, ಸ್ವಾಮಿ ನನ್ನ ಹೆಂಡತಿ ಕಥೆ ಏನು, ರಕ್ಷಣೆ ಮಾಡು, ರಕ್ಷಣೆ ಬೇಡ್ತಾ ಇದ್ದೀನಿ, ಏನೋ ಒಂದು ಉಪಾಯ ಹೇಳು, ಮೊದಲು ಬೈಯೋದ್ ಬಿಡು, ಉಪಾಯ ಹೇಳು ಅಂತ. ಆಗ ಉಪಾಯವನ್ನ ಅವನು ಹೇಳಿದಂತೆ, ಏನಿಲ್ಲ, ನೀನು ಆರಾಮಾಗಿ ಹೋಗು, ಆಮೇಲೆ ಅವನು ಯಾರು ಅಂತ ನಿನಗೆ ಗೊತ್ತಾಗತ್ತೆ, ನಿನ್ ಪಾಡ್ ನೀ ಹೋಗು ಅಂತ ಅಂದಂತೆ ದೇವರು. ಬಿಡಿಸೋರು ಯಾರು, ನಾನು ಬಿಡಿಸ್ತೀನಿ, ಯೋಚನೆ ಮಾಡಬೇಡ ಅಂತ. ಆವಾಗ ಏನಾಗೋಯ್ತು, ಅಲ್ಲಿ ದಿಢೀರಂತ ಅವನು ಬಂದಿದ್ನಲ್ಲ, ಅವನು ಯಾರು ಇನ್ನೊಬ್ಬ ಪುರುಷ, ಅವನು ಕಾಣಿಸ್ಲೇ ಇಲ್ವಂತೆ ಕಣ್ಣಿಗೆ, ಜನರ ಕಣ್ಣಿಗೆ. ಗಾಬರಿ ಆಗೋಯ್ತಂತೆ ಜನರಿಗೆ, ಇದ್ಯಾರು ಹಾಗಾದ್ರೆ ಇಲ್ವೇ ಇಲ್ವಾ, ಯಾರು ಇವನು ಅಂತ. ಇಷ್ಟೊತ್ತು ಕಂಡಿದ್ ಯಾರು ಇವನು ಗೊತ್ತೇ ಆಗ್ಲಿಲ್ಲ. ಓ ಹಾಗಾದ್ರೆ ನಿಜವಾದ ಗಂಡ ಯಾರು, ಇವನೇ ಜೈಲಲ್ಲಿ ಕೂಡ ಹಾಕಿರೋದು ಗೊತ್ತಾಯ್ತು. ಅವ್ರಿಗೊಂದು ಶರೀರವಾಣಿ ಆಯ್ತು. ದೇವರು ಸಂಕಲ್ಪ ಮಾಡಿದೆ ಎಷ್ಟೊತ್ತು. ತಕ್ಷಣ ಎಲ್ಲ ಓಡೋದ್ರಂತೆ, ಓಡೋಗನ್ ಕರ್ಕೊಂಬಂದು ನಿಲ್ಸಿದ್ರಂತೆ. ಅವ್ನು ಬರ್ಬೇಕಾದ್ರೆ ಇವನು ತಕ್ಷಣ ಮತ್ತೆ ಕಣ್ಣಂತೆ, ನೀನ್ ಎಲ್ಲಿ ಹೋಗ್ತಾ ಇದೀಯ, ನಿನ್ನಿಂದಲೇ ಎಲ್ಲ ಆಗಿದ್ದು ಅಂತ ಇವನು ಮಾತಾಡದಂತೆ. ಅವಾಗ ತಕ್ಷಣ ಅವನ ಸ್ವರೂಪ ತೋರಿಸದಂತೆ. ಅವನು ಯಾರು, ಈ ಬುಧಗ್ರಹನೇ ಅಂತೆ, ಪುಣ್ಯಾತ್ಮ ಇವನೇ ಬುಧಗ್ರಹನೇ ಆ ರೂಪದಲ್ಲಿ ಬಂದು ಅವನು ಹೇಳ್ತಾನಂತೆ, ನೋಡು ನನ್ನ ವಾರದ ದಿವಸ ಹೇಳಿದ್ರು ತಾನೇ ಹಿರಿಯರು, ಯಾಕೆ ಹೀಗೆ ಮಾಡ್ದಿ, ಇನ್ನೊಮ್ಮೆ ಹೀಗೆ ಮಾಡಬಾರ್ದು ಅಂತ ಎಚ್ಚರಿಸದಂತೆ. ಅವನು ನಮಸ್ಕಾರ ಮಾಡಿ ಅವತ್ತಿನ ದಿವಸದಿಂದ ಹಿಡಿದು ಅವನು ಬುಧವಾರ ವ್ರತದ ಆಚರಣೆಯಲ್ಲಿ ಮುಳುಗದ ಅಂತ ಬರುತ್ತೆ. ಹೀಗೆ ಈ ಬುಧವಾರ ವ್ರತದ ಒಂದು ಮಹಿಮೆ. ಆ ಬುಧವಾರ ವ್ರತದ ಆಚರಣೆಯನ್ನು ಸರಿಯಾಗಿ ಮಾಡಬೇಕು. ಆಚರಣೆ ಅಂದ್ರೇನು? ಪ್ರಯಾಣ, ವಿಶೇಷವಾಗಿ ದೂರ ಪ್ರಯಾಣ ಏನಿದೆ ಅದರ ಬಗ್ಗೆ.